ನಮಸ್ಕಾರ, ನಾನು ಶ್ರೀ Lingappa tandurkar, ಮಾಜಿ ಪುರಸಭೆ ಸದಸ್ಯರು, ಗುರುಮಿಟ್ಕಲ್. ಮಾನ್ಯರೇ, ಜಂಟಿ ಖಾತೆಯಲ್ಲಿರುವ ಶಿಷ್ಯವೇತನ ಹಣವನ್ನು ಸ್ವಂತ ಖಾತೆಗಳಿಗೆ ಹಾಕಿಕೊಳ್ಳುವ ಹಾಗಿಲ್ಲ ಎಂಬ ಸುತ್ತೋಲೆಯನ್ನು ಸಮಾಜ ಕಲ್ಯಾಣ ಇಲಾಖೆ ಎರಡು ಸಾವಿರದ ಹದಿನೇಳರಲ್ಲಿ ಹೊರಡಿಸಿತ್ತು. ಈ ಸುತ್ತೋಲೆಯನ್ನು ಉಲ್ಲಂಘಿಸಿದ್ದಾರೆಂದು ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾದಗಿರಿ ತಾಲೂಕಿನ ಕೆಲ ವಾರ್ಡನ್ಗಳನ್ನು ಹಾಗೂ ತಾಲೂಕು ಅಧಿಕಾರಿಗಳನ್ನು ಮಾತ್ರ ಅಮಾನತು ಮಾಡಿ ತನಿಖೆಗೆ ಒಳಪಡಿಸಿತು. ಆದರೆ ಅದೇ ಜಿಲ್ಲೆಯ ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ F D A Hanumantha Reddy, Venkatesh manager, Surapura ತಾಲೂಕಿನ ಎಫ್ ಡಿ ಆಗಿರ್ತಕ್ಕಂಥ ಜಾಕೀರ್ ಹುಸೇನ್ ಮತ್ತು ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಚನ್ನಬಸಪ್ಪ ಇವರೆಲ್ಲರೂ ಸೇರಿ ಟೆಂಡರ್ದಾರರೊಂದಿಗೆ ಶಾಮೀಲಾಗಿ ತಾಲೂಕಾ ಹೆಡ್ ಆಫ್ ಅಕೌಂಟ್ ಆಗಿರ್ತಕ್ಕಂಥ ಇಪ್ಪತ್ತೊಂಬತ್ತು, ಜಿಲ್ಲಾ ಹೆಡ್ ಆಫ್ ಅಕೌಂಟ್ ಅರವತ್ತೊಂದು ಮತ್ತು ಜಂಟಿ ಖಾತೆಯ ಶಿಷ್ಯವೇತನ ಹಣವನ್ನು ಸುಮಾರು ಎರಡು ಕೋಟಿ ಐವತ್ತು ಲಕ್ಷ ಹಣವನ್ನು ಟೆಂಡರ್ದಾರನಾದ ತಿರುಪತಿ ರೆಡ್ಡಿಯ ಸ್ವಂತ ಫರ್ಮಾದ ಶಿವಶಕ್ತಿ ಟ್ರೇಡರ್ಸ್ ಶಾಪೂರ್ ಮತ್ತು ಬಸವ ಟ್ರೇಡರ್ಸ್ಗೆ ಹಣವನ್ನು ವರ್ಗಾವಣೆ ಮಾಡಿರುತ್ತಾರೆ. ಇದರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ದಾಖಲೆಗಳು ಕೂಡ ಕಲೆಕ್ಟ್ ಮಾಡಿದ್ದೀವಿ ನಾವು. ಇಷ್ಟು ಮಾಡಿದರೂ ಕೂಡ, ಸರ್ಕಾರಕ್ಕೆ ನಷ್ಟವನ್ನು ಉಂಟು ಮಾಡಿದರೂ ಕೂಡ ಇವರು ಯಾರು ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ, ಇವರು ಅಮಾನತು ಆಗಿರುವುದಿಲ್ಲ. ಆದರೆ ಬೇರೆಯವರು ಮಾತ್ರ ಇದೇ ಸುತ್ತೋಲೆಯ ಪ್ರಕಾರ ಕೆಲವು ವಾರ್ಡನ್ಗಳು ಮತ್ತು ತಾಲೂಕು ಅಧಿಕಾರಿಗಳು ಅಮಾನತು ಇದೇ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು ವರ್ಗ ಅಮಾನತು ಮಾಡಿರುವುದು ಅನುಮಾನಕ್ಕೆ ಎಡೆಮಾಡಿಕೊಂಡಿರುತ್ತದೆ ಮತ್ತು ಅಪೂರ್ಣವಾಗಿರ್ತಕ್ಕಂಥ ತನಿಖೆ ಆಗಿರುತ್ತದೆ ಎಂದು ನಾನು ಈ ಮೂಲಕ ಹೇಳಲು ಇಚ್ಛೆಪಡುತ್ತೇನೆ. ಆದ್ದರಿಂದ ನಾನು ಮಾನ್ಯ ಆಯುಕ್ತರಲ್ಲಿ ವಿನಮ್ರಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಸರ್ಕಾರಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ಮಿತಿಮೀರಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವವರ ವಿರುದ್ಧ, ಈ ನಾಲ್ಕು ಜನರ ವಿರುದ್ಧ ಶೀಘ್ರದಲ್ಲಿ ತನಿಖೆ ಕೈಗೊಂಡು ಅವರನ್ನು ಅಮಾನತು ಮಾಡಿಕೊಳ್ಳು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನ ಕಳಕಳಿಯ ಮನವಿ. ನಮಸ್ಕಾರ.